ಭಗವಂತನ ಕೃಪೆ ಆಗುತ್ತೆ. ಅದು ತುಂಬಾ ಮುಖ್ಯ. ಏನಾಗಿದೆ ಅಂದ್ರೆ ಕಲಿಯುಗದಲ್ಲಿ ಒಳ್ಳೇದಕ್ಕೂ ನಾಲ್ಕು ಜನ ಸೇರ್ತಾರೆ, ಕೆಟ್ಟದಕ್ಕೂ ಸೇರ್ತಾರೆ. ಕೆಟ್ಟದಕ್ಕೆ ಜಾಸ್ತಿ ಜನ ಸೇರಿದ್ರೆ ಕೆಟ್ಟದ್ರ ಕೈ ಮೇಲಾಗುತ್ತೆ. ಹಾಗಾಗಿ ನಾವೆಲ್ಲ ಒಳ್ಳೆಯದಕ್ಕೆ ಒಳ್ಳೆಯವರೆಲ್ಲರೂ ಜಾಸ್ತಿ ಜನ ಸೇರ್ಬೇಕು. ಹಾಗಾಗಿ ಇನ್ನೂ ಅಷ್ಟು ಜನನ್ನ ನಾವು ಕೃಷ್ಣ ಪ್ರಜ್ಞೆಗೆ ತರ್ಬೇಕು. ಎಲ್ರೂ ಮಾಡುವ ಪ್ರಾರ್ಥನೆಯಿಂದ ಕೆಟ್ಟದ್ದು ಮೇಲೆ ಬರಲ್ಲ, ಒಳ್ಳೇದೇನಿದೆಯೋ ಅದೇ ಬರುತ್ತೆ. ಅವಾಗ ಇಡೀ ಸಮಾಜ ಸ್ವಾಸ್ಥ್ಯವಾಗಿರುತ್ತೆ. ಹಾಗೇನೆ ಆಲೋಚನೆಯಲ್ಲಿ ಗಾಂಭೀರ್ಯತೆಯನ್ನ ತಂದುಕೊಳ್ಳುವುದೇ ಆಗಿದೆ. ಅದರಿಂದ ಗಾಂಭೀರ್ಯತೆಯನ್ನು ಆಧ್ಯಾತ್ಮಿಕವಾಗಿ ಭಗವಂತನ ಬಹಿರಂಗ ಶಕ್ತಿಯ ಬಗ್ಗೆ ಅಲ್ಲ ಗಾಂಭೀರ್ಯತೆ. ಬಹಿರಂಗ ಶಕ್ತಿ ನಮ್ಮ ಕರ್ಮಾನುಸಾರ ಏನಿದೆ ಅದು ಸಿಕ್ಕೇ ಸಿಗುತ್ತೆ ನಮಗೆ. ಈ ಭೌತಿಕ ಜಗತ್ತಿನಲ್ಲಿ ನಮ್ಮ ಆಗು ಹೋಗುಗಳು ನಾವು ಹಿಂದೆ ಏನ್ ಮಾಡ್ಕೊಂಡ್ ಬಂದಿದ್ದೀವೋ ಆ ರೀತಿ ನಡೀತಾ ಹೋಗುತ್ತೆ. ನಾವು ಏನೇ ಮಾಡ್ಲಿ ಅಷ್ಟೇ ಸಿಗುವುದು, ಅದೆಲ್ಲ ನಿರ್ಧಾರ ಆಗಿರುತ್ತೆ ತಾಯಿ ಗರ್ಭದಲ್ಲಿರುವಾಗ್ಲೇ. ಆದ್ರೆ ನಾವು ಗಂಭೀರರಾಗ್ಬೇಕಾಗಿರೋದು ನಮ್ಮ ಆಧ್ಯಾತ್ಮಿಕ ಚಿಂತನೆಯಲ್ಲಿ. ಯಾಕೆ, ಏನು, ಅಥಾತೋ ಬ್ರಹ್ಮ ಜಿಜ್ಞಾಸದಿಂದ ಹಿಡಿದು ಭಗವಂತನ ಧಾಮಕ್ಕೆ ನಾವು ಹೋಗ್ಲೇಬೇಕು ಈ ಜನ್ಮದಲ್ಲಿ ಅನ್ನುವಂತಹ ಒಂದು ಬಲವಾದ ಇಚ್ಛೆಯನ್ನ ಇಟ್ಟುಕೊಳ್ಳುವುದೇ ನಿಜವಾದ ಗಾಂಭೀರ್ಯತೆ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ಒಬ್ಬಾತನು ಕೃಷ್ಣ ಪ್ರಜ್ಞೆಯಿಂದ ವಿಮುಖನಾಗಬಾರದು. ಕೆಲವು ಸಲ ಏನಾಗುತ್ತೆ ಅಂದ್ರೆ ಪ್ರಾರಂಭದಲ್ಲಿ ಬಹಳ ಉತ್ಸಾಹಿತರಾಗಿರ್ತೀವಿ ನಾವು, ಎಲ್ಲಾನು ಮಾಡ್ತೀವಿ, ಅದು ಎಲ್ಲ ಹೊಸದು, ಹರೇ ಕೃಷ್ಣ ಮಂತ್ರ ಜಪ ಹೊಸದು, ಅಲ್ಲಿ ಮಾಡುವಂತಹ ಕೀರ್ತನೆ ಹೊಸದು, ಅಲ್ಲಿ ಮಾಡುವಂತಹ ಭಗವಂತನ ಮುಂದೆ ನೃತ್ಯ ಹೊಸದು, ಅಲ್ಲಿ ಮಾಡುವಂತಹ ಆರತಿಯ ರೀತಿಗಳು ಹೊಸದು, ಆ ಸಮಯಗಳು ಹೊಸದು. ಕ್ರಮೇಣ ಕ್ರಮೇಣ ಏನಾಗುತ್ತೆ, ಇವೆಲ್ಲ ಯಾವುದು ಹೊಸತನ ಹೊಸತನ ಕಳ್ಕೊಂಡ್ಬಿಡುತ್ತೆ. ಅದಕ್ಕೆ ಶ್ರೀಲ ರೂಪ ಗೋಸ್ವಾಮಿ ಅವರು ಹೇಳ್ತಾರೆ, ತತ್ತತ್ ಏನು ಉತ್ಸಾಹ, ಧೈರ್ಯ ಇವೆಲ್ಲ ನಾವು ಕಳ್ಕೋಬಾರ್ದು. ಭಕ್ತಿಯಲ್ಲಿ ನಾವು ಮುಂದುವರಿಬೇಕಂದ್ರೆ ಕೆಲವು ಬಯಕೆಗಳು ಅಥವಾ ಈ ಗುಣಗಳಿಂದ ನಾವು ಆವೃತರಾಗಿದ್ದೀವಿ. ಕೆಲವು ಸಲ ತಮೋ ಗುಣ, ರಜೋ ಗುಣ ಎಲ್ಲ ಮೇಲುಗೈ ಸಾಧಿಸುತ್ತೆ. ಕೆಲವು ಸಲ ಸತ್ವಗುಣದಲ್ಲಿ ಇರ್ತೀವಿ, ತುಂಬಾ ಚೆನ್ನಾಗಿ ಭಗವಂತನ ಭಕ್ತಿ ಸೇವೆ ಮಾಡ್ಬೇಕು ಅಂತ. ಅದೇ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಕೆಲವೊಂದು ಪರಿಸರದಿಂದ ಇರ್ಬೋದು, ಬೇರೆ ಬೇರೆ ರೀತಿಯ ಕಾರಣಗಳಿಂದ ಇರ್ಬೋದು. ಆದ್ರೆ ಯಾವತ್ತೂ ನಾವು ಧೈರ್ಯ ಕೆಡಬಾರ್ದು, ಉತ್ಸಾಹ ಕಮ್ಮಿ ಮಾಡ್ಕೋಬಾರ್ದು. ಉತ್ಸಾಹ ಅನ್ನೋದನ್ನ ನಮ್ಮ ಒಳಗಿಂದ ನಾವು ಅದನ್ನ ರೂಢಿಸ್ಕೋಬೇಕು. ಅದಕ್ಕೆ ಹೇಳ್ತಾರೆ ಉತ್ಸಾಹದಿಂದ ಮಾಡ್ಬೇಕು ಅದನ್ನ. ಹಾಗಾಗಿ ಆ ಉತ್ಸಾಹ ಏನಾಗುತ್ತೆ, ನಮ್ಮನ್ನು ಯಾವತ್ತೂ ಕೂಡ ಕೃಷ್ಣ ಪ್ರಜ್ಞೆಯಿಂದ ವಿಮುಖನಾನಿ ಮಾಡುವುದೇ ಇಲ್ಲ ಅದು. ಮತ್ತೊಂದು, ಯಾರಾದ್ರೂ ಕೃಷ್ಣ ಪ್ರಜ್ಞೆಯಲ್ಲಿ ಒಂದಷ್ಟು ದಿನ ಅಭ್ಯಾಸ ಮಾಡಿದವರು ಇನ್ನೆಲ್ಲೋದ್ರೂ ಆ ರುಚಿ ಅವರಿಗೆ ಸಿಗೋದಿಲ್ಲ ಅನ್ನೋದು ಗ್ಯಾರಂಟಿ ಅದು. ಯಾಕೆಂದ್ರೆ ಅವ್ರು ಮತ್ತೆ ಬರ್ಲೇಬೇಕು, ಬರ್ದೇ ಬರ್ತಾರೆ. ಅದಕ್ಕೆ ಎಷ್ಟು ಅಟ್ಲೀಸ್ಟ್ ಎಂದಾದ್ರೂ ಅದು ಇಲ್ಲಿ ಬರ್ಲೇಬೇಕಾಗುತ್ತೆ. ಆ ರೀತಿ ಇದೆ ಅದರ ಆಕರ್ಷಣೆ. ಗುರುತ್ವಾಕರ್ಷಣೆ ಭೂಮಿಯನ್ನ ತನ್ನ ಕಡೆಗೆ ಎಳ್ಕೊಂಡ್ರೆ, ಈ ಆಕರ್ಷಣೆ ಕೃಷ್ಣಾಕರ್ಷಣೆ ಇದೆಯಲ್ಲ, ನಮ್ಮನ್ನು ಭಗವಂತನ ಧಾಮಕ್ಕೆ ಎಳೆಯುವಂತಹ ಅದು ಆಕರ್ಷಣೆಯನ್ನ ಬಹಳಷ್ಟು ಹೊಂದಿರೋದ್ರಿಂದ ಕೃಷ್ಣ ಪ್ರಜ್ಞೆಯಲ್ಲಿ ಒಂದು ಬಾರಿ ಚೈತನ್ಯ ಮಹಾಪ್ರಭುಗಳು ಹೇಳ್ತಾರೆ, ಒಂದು ಸಲ ಹರೇ ಕೃಷ್ಣ ಮಂತ್ರ ಜಪ ಮಾಡಿದ್ರು ಸಾಕು ಅಂತ. ಆ ಒಂದು ನಾಮ, ಒಂದು ಸಲ ನಾಮದ ಮಹಿಮೆ ಬಹಳಷ್ಟಿದೆ. ಹಾಗಾಗಿ ಅಂತ ನಾವೇನ್ ಮಾಡ್ಬೇಕು, ಆ ಕೃಷ್ಣ ಪ್ರಜ್ಞೆನಲ್ಲಿ ಆ ರೀತಿಯ ಯೋಚನೆ ಆಗ್ಲಿ ವಿಮುಖರಾಗುವುದಾಗ್ಲಿ ಮಾಡಬಾರ್ದು. ಯಾವಾಗಲೂ ಇಂದ್ರಿಯ ತೃಪ್ತಿಯನ್ನು ಪಾಪಂ ಚರತಿ ಪುರುಷಃ, ನಮಗೆ ಇಚ್ಛೆ ಇಲ್ಲ ಅಂದ್ರೂ ಕೂಡ ಕೆಲವು ಪಾಪ ಕಾರ್ಯಗಳು ಆಗುತ್ತೆ. ಯಾಕೆ? ಅದು ಕಾಮಯೇಷ ಕ್ರೋಧೇಶ ರಜೋಗುಣ ಸಮುದ್ಭವ. ಹಾಗಾಗಿ ಅದೆಲ್ಲ ಇರುತ್ತೆ. ನಾವು ಆದಷ್ಟು ಆ ತೃಪ್ತಿಯನ್ನ ತಪ್ಪಿಸಕ್ಕೆ ಪ್ರಯತ್ನ ಮಾಡ್ಬೇಕು. ಒಬ್ಬಾತನ ಸ್ವಭಾವವನ್ನು ಶುದ್ಧೀಕರಿಸುವುದು ಅಂದರೆ ಕೃಷ್ಣ ಪ್ರಜ್ಞಾವಂತನಾಗುವುದು. ಹೇಗೆ ಸ್ವಭಾವ ಶುದ್ಧೀಕರಣ ಆಗುತ್ತೆ? ಕೃಷ್ಣ ಪ್ರಜ್ಞೆಯಲ್ಲಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ವಿಧಿ ವಿಧಾನಗಳು, ಬೆಳಗಿನ ಜಾವ ಏಳುವಂಥದ್ದು, ಪ್ರಸಾದವನ್ನೇ ಸೇವನೆ ಮಾಡುವಂಥದ್ದು, ಭಕ್ತರ ಸಂಘದಲ್ಲಿರುವಂಥದ್ದು, ಈ ರೀತಿ ಹಲವಾರು ಸಾಧು ಸಂಘ ದೇವಸ್ಥಾನಗಳಿಗೆ ಇವಾಗ ಬರ್ತಾ ಇದ್ದಾರೆ. ಇಂದ್ರದ್ಯುಮ್ನ ಮಹಾರಾಜರು ಬರ್ತಾ ಇದ್ದಾರೆ. ಇವತ್ತು ನಿನ್ನೇನು ತರಗತಿ ಇತ್ತು. ಹಾಗಾಗಿ ಆ ಸಂದರ್ಭಗಳಲ್ಲಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಈ ರೀತಿಯಾಗಿ ನಾವೆಲ್ಲ ಇದ್ರೆ ಏನಾಗುತ್ತೆ, ಮನಸ್ಸಿನ ಶುದ್ಧೀಕರಣ ಆಗುತ್ತೆ ನಮ್ದು. ಮತ್ತೆ ಇಂದ್ರಿಯ ತೃಪ್ತಿಯ ಬಗ್ಗೆ ಯೋಚಿಸುತ್ತೇವೆ, ಮನಸ್ಸು ಅಷ್ಟು ಅತೃಪ್ತವಾಗಿ ಉಳಿಯುತ್ತದೆ. ಹಾಗಾಗಿ ಈ ರೀತಿಯಾಗಿ ನಾವು ಸಾಧು ಸಂಘದಲ್ಲಿದ್ದಾಗ ಯಾವ ಇಂದ್ರಿಯ ತೃಪ್ತಿನೂ ಮನಸ್ಸಿಗೆ ಬರಲ್ಲ. ಒಂದ್ಸಲ ನಾವು ಕೂತ್ಕೊಂಡಾಗ ಯಾವ ರೀತಿ ಇರುತ್ತಂದ್ರೆ ಎಲ್ಲವನ್ನೂ ಮರ್ತು ಬಿಡ್ತೀವಿ. ಆನಂದವಾಗಿ ಏನು ಆನಂದ ಸಾಗರದಲ್ಲಿ ಈಜಾಡ್ತಾ ಇರ್ತೀವಿ ದೇವಸ್ಥಾನದಲ್ಲಿರುವಾಗ. ಅದೇ ಹೊರಗಡೆ ಬಂದ ಕೂಡಲೇ ಎಲ್ಲಾನು ಮುತ್ಕೊಂಡ್ಬಿಡುತ್ತೆ. ಪ್ರಸ್ತುತ ಯುಗದಲ್ಲಿ ನಾವು ಮನಸ್ಸು ಕೆಲವು ಸಲ ಬೇಕೋ ಬೇಡವೋ ಅನಗತ್ಯವಾಗಿ ಮಾಡ್ಕೋತೀವಿ. ಆ ತರನ್ನೆಲ್ಲ ಮಾಡ್ಕೊಳಕ್ ಹೋಗ್ಬಾರ್ದು. ಕೆಲವು ಸಂದರ್ಭದಲ್ಲಿ ನಿಗ್ರಹ ಮಾಡ್ಬೇಕಾಗುತ್ತೆ. ಹಾಗಾಗಿ ಮತ್ತೆ ಕೆಲವು ದಾರಿ ಇಂದ್ರಿಯ ತೃಪ್ತಿ, ಈಗ ಈ ಒಳ್ಳೆಯ ಪ್ರಸಾದ ಸೇವನೆಯನ್ನ ಮಾಡೋದು ಕೂಡ ನಮ್ಗೆ ಸ್ವಾದಿಷ್ಟವಾದಂತಹ ಆಹಾರ ಅಲ್ವಾ? ಹಾಗಾಗಿ ಅದು ಪ್ರಸಾದವಾಗಿದ್ರೆ ಇಂದ್ರಿಯ ತೃಪ್ತಿ ಆಗಲ್ಲ. ಅವಾಗ ಭಗವಂತನ ಪ್ರಸಾದ ಅದು ಕೂಡ ಆ ರೀತಿಯಾಗಿ ನಾವು ಅದನ್ನ ಅದರ ಪಥವನ್ನ ಬದಲಾವಣೆ ಮಾಡ್ಬೇಕು. ಮೊದ್ಲು ನಮಗೋಸ್ಕರ ಮಾಡ್ತಾ ಇದೀವಿ, ಇವಾಗ ಭಗವಂತನಿಗೋಸ್ಕರ, ಭಗವಂತನಿಗೆ ಅರ್ಪಣೆ ಮಾಡಿ ಪ್ರಸಾದವನ್ನು ತಗೋತಾ ಇದೀವಿ. ಹಾಗಾಗಿ ಅತ್ಯುತ್ತಮ ವಿಧಾನ ವೇದದ ಸಾಹಿತ್ಯ ಕಡೆಗೆ ತಿರುಗಿಸುವುದು, ಕಥೆಗಳನ್ನ ಕೇಳಬೇಕು, ತತ್ವಗಳನ್ನ ನಾವು ಸಾಮಾನ್ಯವಾಗಿ ಬಹಳಷ್ಟು ವರ್ಷಗಳಿಂದ ಕೃಷ್ಣ ಪ್ರಜ್ಞೆಯಲ್ಲಿರುವವರಿಗೆ ಎಲ್ರಿಗೂ ಕೂಡ ತತ್ವಗಳ ಅರಿವಾಗಿರುತ್ತೆ. ಆಮೇಲೆ ಅದನ್ನ ಪಾಲನೆ ಮಾಡುವುದೇ ಇರುವುದು ಇವಾಗ. ಮತ್ತೆ ಆ ಪಾಲನೆಗೆ ಕೆಲವು ಪುರಾಣ ಕಥೆಗಳ, ಭಾಗವತದ ಕಥೆಗಳನ್ನ ಕೇಳ್ಬೇಕು.
ಸ್ವರ್ಗಲೋಕ ಬೇಕು, ಮತ್ತು ಬೇಕು, ನಾನೇ ಒಡೆಯನಾಗ್ಬೇಕು. ಇದು ಇಂದ್ರಿಯ ತೃಪ್ತಿಯ ಫಲ. ನನಗೇನು ಬೇಡ, ಭಗವಂತ ನೀನೊಬ್ಬನೇ ಸಾಕು ಅನ್ನೋದು ಅವನು ತೃಪ್ತನಾಗಿರ್ತಾನೆ. ಅಂತಹ ರಾವಣ ಅವನು ಕೂಡ ತೃಪ್ತನಾಗಿಲ್ಲ, ಮತ್ತು ಬೇಕು ಮತ್ತಷ್ಟು ಬೇಕು ಅಂತ ಕೈಲಾಸವನ್ನೇ ಎತ್ತಕ್ಕೋದ, ಸೀತಾಮಾತೆಯನ್ನೇ ಕದ್ದೊಯ್ದ. ಈ ರೀತಿಯಾಗಿ ಆಗುತ್ತೆ. ಇದೆಲ್ಲ ಉದಾಹರಣೆಗಳು, ಹಲವಾರು ಉದಾಹರಣೆ ಸಿಗುತ್ತೆ ನಮ್ಗೆ ಪುರಾಣಗಳಲ್ಲಿ, ಮಹಾಭಾರತಗಳಲ್ಲಿ, ಮಹಾಭಾರತದಲ್ಲಿ ಆಗಿರುವಂತಹ ಕಥೆಗಳು, ಹಲವಾರು ಕಥೆಗಳು ಈ ರೀತಿ. ಇದನ್ನೆಲ್ಲ ನಾವು ಹಿರಿಯ ಭಕ್ತರ ಮುಖಾಂತರ ಕೇಳಿಸ್ಕೋಬೇಕು, ಸರಿಯಾದ ಪಥದಲ್ಲಿರುವವರ ಹತ್ರ ಕೇಳಿಸ್ಕೋಬೇಕು. ಯಾವ್ದೋ ಯೂಟ್ಯೂಬ್ ಅಲ್ಲ ಅಥವಾ ಇನ್ಯಾವುದೋ ಗೂಗಲ್ ಅಲ್ಲ ಸಿಗುತ್ತೆ ಅನ್ನೋದಲ್ಲ. ಅಲ್ಲಿ ಎಲ್ರು ಎಲ್ಲಾ ರೀತಿಯದನ್ನ ಹಾಕ್ತಾರೆ. ಅದನ್ನೆಲ್ಲ ಓದುವುದಕ್ಕಿಂತಲೂ ಪರಂಪರೆಯಲ್ಲಿ ಇರುವಂತವ್ರು ಹೇಳುವುದನ್ನ ನಾವು ಕೇಳಬೇಕು. ಈ ಜ್ಞಾನದ ಲಾಭವನ್ನು ಪಡೆದುಕೊಳ್ಳಬೇಕು ಮತ್ತು ಹೀಗೆ ಪರಿಶುದ್ಧನಾಗಬೇಕು. ಈ ರೀತಿಯಾಗಿ ನಾವು ಪರಿಶುದ್ಧರಾಗಬೇಕು. ಮನಸ್ಸು ಮೋಸ ಮಾಡುವುದರಿಂದ ಮುಕ್ತವಾಗಿರಬೇಕು ಮತ್ತು ಎಲ್ಲರ ಹಿತದ ಬಗ್ಗೆ ಯೋಚಿಸಬೇಕು. ಮೋಸ ಮಾಡುವ ಪ್ರವೃತ್ತಿ ಇದ್ದೇ ಇರುತ್ತೆ. ನಾಲ್ಕು ನಮಗೆ ನ್ಯೂನ್ಯತೆಗಳಿದೆ, ಆದ್ರೆ ಆದಷ್ಟು ಕಡಿಮೆ ಮೋಸ ಮಾಡಬೇಕು. ಮೋಸ ಮಾಡಬಾರ್ದು, ಆದ್ರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಮೋಸ ಮಾಡೋದ್ರಿಂದ ನಾವು ದೂರ ಇರ್ಬೇಕು, ಮುಕ್ತರಾಗಿರ್ಬೇಕು. ಬೇರೆಯವರ ಹಿತದ ಬಗ್ಗೆನೂ ಯೋಚನೆ ಮಾಡ್ಬೇಕು, ನಾವು ಭಕ್ತರ ಹಿತದ ಬಗ್ಗೆನೂ ಯೋಚನೆ ಮಾಡ್ಬೇಕು. ಮೌನ ಎಂದರೆ ಒಬ್ಬಾತನು ಸದಾ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಯೋಚಿಸುತ್ತಿರುವುದು. ಮೌನ ಅಂದ್ರೆ ನಾವು ಮಾತನಾಡದೇ ಇರುವುದು ಹೌದು, ಆದ್ರೆ ಭೌತಿಕವಾಗಿ. ಯಾವಾಗ ನಾವು ಭಗವಂತನ ಆಧ್ಯಾತ್ಮಿಕವಾಗಿ ಯೋಚನೆ, ಭಗವಂತನ ಕಡೆಗೆ ನಾವು ನಮ್ಮ ಯೋಚನೆಯನ್ನು ತಿರುಗಿಸ್ತೀವೋ ಅದು ನಿಜವಾದ ಮೌನ. ಅಂದ್ರೆ ಈ ಭೌತಿಕ ಜಗತ್ತಿಗೆ ನಾವು ಮೌನ ಅದು ಅನ್ನೋದಾಗಿ ಹೇಳ್ತಾರೆ. ಮನಸ್ಸಿನ ನಿಯಂತ್ರಣ ಎಂದರೆ ಮನಸ್ಸನ್ನು ಇಂದ್ರಿಯ ತೃಪ್ತಿಯಿಂದ ದೂರ ಇಡುವುದೇ ಆಗಿದೆ. ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಇದನ್ನ. ಇದನ್ನ ನಾವು ಪ್ರಯತ್ನ ಪಡಬೇಕು. ಒಬ್ಬಾತನು ತನ್ನ ವ್ಯವಹಾರಗಳಲ್ಲಿ ನೇರವಾಗಿರಬೇಕು ಮತ್ತು ಆ ಮೂಲಕ ತನ್ನ ಅಸ್ತಿತ್ವವನ್ನು ಶುದ್ಧೀಕರಿಸಬೇಕು. ಇದು ಮೊದಲಿನ ಪ್ರಾರಂಭದಲ್ಲೇ ಹೇಳಿದ್ದಾರೆ. ಕೆಲವೊಂದು ವಿಚಾರಗಳು ಯಾವ ಯಾವ ಆಶ್ರಮದವರಿಗೆ ಬರುತ್ತೆ ಅಂತ. ಇದು ಮುಖ್ಯವಾಗಿ ವೈಶ್ಯರು ವ್ಯಾಪಾರ ಮಾಡುವಾಗ ನೇರ ವ್ಯವಹಾರ. ಅದೇ ರೀತಿ ನಾವು ಎಲ್ಲರೂ ಕೂಡ ಇದನ್ನ ಪಾಲನೆ ಮಾಡಬೇಕು. ಭಕ್ತಿಯಲ್ಲಿ ಹೇಗೆ, ಭಕ್ತಿಯಲ್ಲೂ ಕೂಡ ನಾವು ನೇರವಾಗಿರ್ಬೇಕು. ಕೆಲವೊಂದು ಸಂದರ್ಭದಲ್ಲಿ ಏನೋ ಇಟ್ಕೊಂಡು ಏನೋ ಹೇಳುವ ರೀತಿನಲ್ಲಿ ಆ ತರ ಎಲ್ಲ ನೇರವಾಗಿ ಹೇಳ್ಬಿಟ್ರೆ ಏನು ತೊಂದ್ರೆ ಇಲ್ಲ. ಒಂದೆರಡು ಸಲ ಇದಾಗ್ಬೋದು, ಆಮೇಲೆ ನೇರವಾಗಿ ಮಾತಾಡ್ತಾರೆ, ಏನಿದೆಯೋ ಅದನ್ನೇ ಹೇಳ್ತಾರೆ ಅನ್ನೋದು ಎಲ್ರಿಗೂ ರೂಢಿ ಆಗುತ್ತೆ. ನಾವು ಕೂಡ ನೆಮ್ಮದಿಯಾಗಿರ್ಬೋದು. ಅದರಿಂದ ಈ ಎಲ್ಲಾ ಗುಣಗಳು ಒಟ್ಟಾಗಿ ಮಾನಸಿಕ ಚಟುವಟಿಕೆಗಳ ತಪಶ್ಚರ್ಯ, ಇದೇ ನಿಜವಾದ ತಪಶ್ಚರ್ಯ ಅನ್ನೋದಾಗಿ ಶ್ರೀಲ ಪ್ರಭುಪಾದರು ಭಾವಾರ್ಥದಲ್ಲಿ ಬರೀತಾರೆ. ಹರೇ ಕೃಷ್ಣ. ಯಾರಿಗಾದ್ರೂ ಏನಾದ್ರು ಇದ್ರ ಬಗ್ಗೆ ಹೇಳೋದಿದ್ರೆ ದಯಮಾಡಿ ಹೇಳ್ಬೋದು. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧು ದೇವಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ವೃಂದ ಕಿ ಜೈ, ಜಗದ್ಗುರು ಶ್ರೀಲ ಪ್ರಭುಪಾದ ಕಿ ಜೈ. ಗೌರ್ ಪ್ರೇಮಾನಂದೇ ಹರಿ ಹರಿ ಬೋಲ್.
ಹರೇ ಕೃಷ್ಣ ಪ್ರಭುಜಿ, ದಂಡೋತ್ತಮ ಪ್ರಣಾಮ ಪ್ರಭುಜಿ.